ನಮಸ್ಕಾರ ವೀಕ್ಷಕರೇ, ನಾನು Channagouda bilikichadii Basava acu academy healer. ಇವತ್ತು ನಾನು ಯಾವ ಕಾಯಿಲೆಗೆ ಯಾವ ಜ್ಯೂಸ್ ಕುಡಿದರೆ ಪರಿಣಾಮಕಾರಿ ಎಂಬುದರ ಬಗ್ಗೆ ಮಾಹಿತಿ ಕೊಡ್ತೀನಿ. ಮೊದಲಿಗೆ ಜಾಸ್ತಿ ಕೊಲೆಸ್ಟ್ರಾಲ್ ಇದ್ದವರು ನೀವು ಆಮ್ಲ ಜ್ಯೂಸ್ ಕುಡ್ತಾ ಬನ್ನಿ, ಅಂದರೆ ನೆಲ್ಲಿಕಾಯಿ ಜ್ಯೂಸ್, ಬೆಟ್ಟದ ನೆಲ್ಲಿಕಾಯಿ ಇರ್ಬೋದು, ಅದು ಜ್ಯೂಸ್ ಕುಡ್ತಾ ಬನ್ನಿ. ಅದೇ ರೀತಿಯಾಗಿ ಹೈ ಬಿ ಪಿ ಇದ್ದವರು ನೀವು ಬೀಟ್ರೂಟ್ ಜ್ಯೂಸನ್ನು ಕುಡ್ತಾ ಬನ್ನಿ. ಹಾಗೆಯೇ ಜಾಸ್ತಿ ಬ್ಲಡ್ ಶುಗರ್ ಇದ್ದವರು ಮೆಂತಿ ಪಾನಿ, ಅಂದರೆ ಮೆಂತಿ ಪಾನಿಯನ್ನು ಕುಡ್ತಾ ಬನ್ನಿ. ಹಾಗೆ ಯೂರಿಕ್ ಆಸಿಡ್ ಇದ್ದವರು ನೀವು ಲಿಂಬು ಪಾನಿಯನ್ನು ಕುಡ್ತಾ ಬನ್ನಿ. ಥೈರಾಯ್ಡ್ ಪ್ರಾಬ್ಲಮ್ ಇದ್ದವರು ನೀವು ಧನಿಯಾ ಪಾನಿ, ಅಂದರೆ ಕೊತ್ತಂಬರಿ ಜ್ಯೂಸನ್ನು ಕುಡ್ತಾ ಬನ್ನಿ. ಹೀಗೆ ಅಟ್ಲೀಸ್ಟ್ ವಾರಕ್ಕೆ ಒಮ್ಮೆ ಆದರೂ ಕುಡ್ತಾ ಬನ್ನಿ. ಇದರಿಂದ ನೀವು ನ್ಯಾಚುರಲ್ ಆಗಿ ತಮ್ಮ ಈ ಕಾಯಿಲೆಗಳಿಂದ ಹೊರಬರಬಹುದಾಗುತ್ತೆ.